ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ನಾನ್ ಮೊಬೈಲ್ ಕಾಣಿಸಿದ್ದೇನೆ ಶುಭ ಲಗ್ನ ಇಪ್ಪತ್ತೈದು ಈ ದೇಶದಲ್ಲಿ ಬಹಳ ಉತ್ತಮವಾಗಿ ಆಡಳಿತವನ್ನ ಕೊಟ್ಟಿದ್ದೇವೆ ನಾವು ಕರ್ನಾಟಕ ರಾಜ್ಯವನ್ನ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಇರ್ಬೋದು ಟ್ಯಾಕ್ಸ್ ಕಮಿಟ್ ಇರ್ಬೋದು ಮತ್ತು ನಾವೇನು ಮಾಡಿಕೊಟ್ಟಿದ್ದೇವೆ ಇರಿಗೇಷನ್ ಅಲ್ಲಿ ತೆಗೆದುಕೊಂಡ ನಿರ್ಧಾರಗಳು ಇರಿಗೇಷನ್ ಡಿಪಾರ್ಟ್ಮೆಂಟ್ ಯುಕಿಪೇ ಮತ್ತು ತುಂಗಭದ್ರ ಮತ್ತು ಕಾವೇರಿಲಿ ನಮ್ಗೆ ಸಿಕ್ಕಿದಂತ ನ್ಯಾಯ ಲೆಕ್ಕದಾರ ವಿಚಾರ ಇವೆಲ್ಲ ಇತಿಹಾಸ ಪಠಕ್ಕೆ ಸೇರಂತ ಒಂದು ಪವಿತ್ರವಾದಂತ ನಿರ್ಣಯ ಸೊ ನಾವೇನು ಮಾಡಿದ್ದೀವಿ ಅನ್ನ ನಿಮ್ಗೆಲ್ಲ ಪ್ರತ್ಯೇಕ ಒಟ್ಟು ಕರ್ಕೊಬೇಕು ನಾನು ಮಾತಾಡ್ತೀವಿ ಆದ್ರೆ ನನಗೆ ಆತ್ಮ ಶಕ್ತಿ ತುಂಬಿದೆ ಸೆಲ್ಫ್ ಕಾನ್ಫಿಡೆನ್ಸ್ ನಮ್ಗೇನು ಜನ ನಮ್ಮ ಮೇಲೆ ಏನು ವಿಶ್ವಾಸ ಇಟ್ಟಿದೆ ಆ ವಿಶ್ವಾಸ ಇಟ್ಟಂತ ಜನರಿಗೆ ನಾವು ಅವ್ರಿಗೆ ಉಳಿಸ್ಕೊಳ್ಳುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ ದೃಷ್ಟಿಯಿಂದ ಇನ್ನು ಮುಂದಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಏನ್ ನಾವು ರೂಪಿಸಬೇಕು ಅಂತಿದ್ದೀವಿ ಖಂಡಿತ ಅದನ್ನೆಲ್ಲ ನಾವು ಈ ಕಾರ್ಯಕರ್ತ ಬೆಂಗಳೂರು ನಗರಕ್ಕೆ ಬಹುಶಃ ಅನ್ನ ಮೂವತ್ತೈದು ವರ್ಷದ ರಾಜಕಾರಣ ಮೂವತ್ತಾರು ವರ್ಷ ಅನುಶಾಸ ಅಲ್ಲಿಂದ ಇಲ್ಲಿವರೆಗೂ ಲೆಕ್ಕ ಲೆಕ್ಕಾಕ್ ಬಹುಶಃ ಯಾವಾಗಲೂ ಕೂಡ ಇಂಥ ಐತಿಹಾಸಿಕವಾದಂತಹ ಕಾರ್ಯಕ್ರಮಗಳನ್ನ ಮಾಡ ಪ್ರೈಮ್ ಮಿನಿಸ್ಟರ್ ಕೂಡ ಇಲ್ಲಿಗೆ ಬೆಟ್ಟೋ ಸಂದರ್ಭದಲ್ಲಿ ಬಂದಾಗ ಇದನ್ನು ಈ ನಗರವನ್ನು ಯಾವ ರೀತಿ ಹಾಡುವುದು ನಮ್ಮ ಯೋಜನೆಗಳಿಗೆ ಅವರು ಹಣ ಕಾಲ ನಾವು ಎಲ್ಲ ರೂಪವನ್ನು ಅದಕ್ಕೆ ಹೊಸ ರೂಪವನ್ನು ಭಾರತಕ್ಕೆ ಗೌರವವನ್ನು ಕೊಡುವ ನಾವು ನಡೆಸ್ಕೊಟ್ಟಿದ್ದೇವೆ ಸೊ ಆ ದೃಷ್ಟಿಯಿಂದ ಇವತ್ತು ಜನ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ ಇಪ್ಪತ್ತೈದೇ ರಾತ್ರಿ ಮೂವತ್ತೊಂದಕ್ಕೆ ಬೆಂಗಳೂರು ನಗರದಲ್ಲಿ ಅನೇಕ ಸಂಚುಗಳನ್ನು ನಡೆದಿದ್ದು ಕೂಡ ನಮ್ಮ ಹೋಮ್ ಡಿಪಾರ್ಟ್ಮೆಂಟ್ನ ಎಲ್ಲ ಆಫೀಷಿಯಲ್ಸ್ ಬಹಳ ಜಾಗೃತಿ ಮೂಡಿ ಬಹಳ ಶಾಂತಿಯಿಂದ ಇಪ್ಪತ್ತಾರಕ್ಕೆ ಬೀಡ್ ಕೊಡುಗೆಯನ್ನು ಇಪ್ಪತ್ತೈದು ಬೀಡು ಕೊಡುಗೆ ಕೊಟ್ಟು ಇಪ್ಪತ್ತಾರಕ್ಕೆ ಸ್ವಾಗತ ಮಾಡಿದ್ದಾರೆ ಸೊ ನಾನು ಕೂಡ ಆ ಮಧ್ಯರಾತ್ರಿ ನಾನು ಪ್ರತಿ ಸಂದರ್ಭದಲ್ಲಿ ಕೂಡ ನಾನು ವಾಚ್ ಮಾಡ್ತಾ ಇದ್ದೆ ಬೆಂಗಳೂರು ನಗರದ ಒಬ್ಬ ಶಾಸಕನಾಗಿ ಈಗ ನಮ್ಮ ಮಂತ್ರಿಯಾಗಿ ಸೊ ಎಲ್ಲ ಆಫೀಸರ್ಸ್ ಅವರಿಗೆಲ್ಲ ಶುಭ ಹಾರೈಸ್ತೇನೆ ಎಂಟಾಯರ್ ಟೀಮ್ ಅಂಡ್ ಆಫ್ ಪರಮೇಶ್ವರ್ ಎಲ್ಲ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಎಲ್ಲೂ ಕೂಡ ಯಾವ ಥರದ ಘಟನೆ ನೀಡಿದ್ದಂಗೆ ನೋಡ್ಕೊಂಡಿದ್ದಾರೆ ನೀವು ಕೂಡ ಮಾಧ್ಯಮದವರು ನಮಗೂ ಸಹಕಾರ ಕೊಟ್ಟಿದ್ದಾರೆ ನಿಮಗೂ ಕೂಡ ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಪಕ್ಷದ ಪರವಾಗಿ ಸರ್ಕಾರದ ಪರವಾಗಿ ನಾನೆ ಶಿವನ ಆರಸ್ ಇಪ್ಪತ್ತಾರು ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ನಡೆಸುವಂಥ ಒಂದು ಪ್ರತಿಕ್ರಿಯೆಯನ್ನು ಕಾಂಗ್ರೆಸ್ ಪಕ್ಷ ಮಾಡಿದೆ